ಪಾತಿ ಪಾತಿ, ಮನೆ ಒಳಗಿದ್ದೇನೆ.
ನಮ್ದು ಚೂರಿದು ಚಿಕ್ಕ ಬಂದ್ಬಿಟ್ಟಿದ್ದಾರೆ. ಅಯ್ಯೋ, ನಮ್ದಕ್ಕೆ ಪ್ಯಾರ್ಗೆ ಹೋತಾ ಹೇ.
ಇದ್ಯಾರಪ್ಪ ಬಂದು ಹಿಂಗೆ ಕೈ ಇಟ್ಬಿಟ್ಟವ್ರು? ತಗ್ಲಾಕೊಂಡ್ಬಿಟ್ಟ ನಾನು. ಯಾರಪ್ಪ ಇದು? ನೀನ ಪಾತಿ? ನಾನು ಯಾರು ಅಂತ ಎಷ್ಟು ಭಯ ಆಗ್ಬಿಟ್ಟೆ ಗೊತ್ತಾ? ಲಕ್ಷ್ಮಿ ಬಂದ್ಬಿಟ್ಲೇನೋ ನಿಮ್ಮ ಮನೆಗೆ ಬಂದಿರೋದು ನೋಡಿ ಅಂತೇಳಿ ನನಗಂತೂ ದಿಗ್ಲೇ ಉಟ್ಕೊಂಡ್ಬಿಡ್ತು ನೋಡು.
ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ಯಾಕೆ ಈ ಥರ ಬೇಜಾರಾಗ್ತೀರಾ? ನಮ್ದಕ್ಕೆ ನಿಮ್ಮ ಮೇಲೆ ಪ್ಯಾರ್ಗೆ ಐತಿ, ಅದಕ್ಕೆ ನೀವು ಹಿಂಗೆ ನಿಂತಿದ್ರಲ್ಲ, ಸ್ವಲ್ಪ ಹೆದ್ರಿಸೋಣ ಅಂತ ಹೇಳಿ ನಾನು ಹಿಂದೆಯಿಂದ ಬಂದೆ ಅಷ್ಟೇ ಚೂರಿದು ಚಿಕ್ಕ.
ಹೌದಾ ಪತಿ? ಅಡುಗೆ ಏನು ಮಾಡಿ ನಂಗೆ ಉಣ್ಣಕ್ಕೆ ಏನಿಟ್ಟಿ?
ನಿಮ್ದಕ್ಕೆ ಅಡುಗೆ ಅಂತ ಹೇಳಿ ನಮ್ದಕ್ಕೆ ಚಿಕನ್ ಸಾರು ಮಾಡಿದ್ದೀವಿ. ಚೂರಿದು ಚಿಕ್ಕ, ಬನ್ನಿ ಒಳಗಡೆ ಊಟ ಮಾಡ್ಕೊಂಡು ಹೋಗೋರಂತೆ.
ಪಾತಿ ಪಾತಿ, ನಂಗೆ ಏನು ಇಷ್ಟ ಅಂತೇಳಿ ನಿಂಗೆ ಭಾಳ ಇಷ್ಟ ಕಣೆ. ಅದಕ್ಕೆ ನಂಗೆ ನಿನ್ನಂದ್ರೆ ಜಗ್ಗಿ ಇಷ್ಟ ನೋಡು. ನಂಗೆ ಚಿಕನ್ ಸಾರು ಇಷ್ಟ ಅಂತೇಳಿ ಮೊಹರಂ ಹಬ್ಬ ಇದ್ರು ಆ ಮಾಡಿಯಲ್ಲ, ನಂಗೆ ಭಾಳ ಖುಷಿ ಆಯಿತು ಕಣೆ.
ಯಾವಬ್ಬ ಇದ್ರೆ ಏನೋ ಚೂರಿದು ಚಿಕ್ಕ, ನಮ್ದಕ್ಕೆ ನೀವು ತುಂಬಾನೇ ಅಡುಗೆ ಮಾಡ ಅಂದರೆ ರೊಕ್ಕದು ಕೊಡ್ತೀರಾ, ನಮ್ದಕ್ಕೆ ತುಂಬ ಹೆಲ್ಪ್ ಮಾಡ್ತೀರಾ. ನಿಮ್ದಕ್ಕೆ ಇಷ್ಟು ಮಾಡಿಲ್ಲ ಅಂದರೆ ಹೇಗೆ? ಅದಕ್ಕೆ ನಮ್ದಕ್ಕೆ ನಿಮ್ಮ ಮೇಲೆ ತುಂಬ ಪ್ಯಾರ್ಗೆ ಇರೋದು.
ಹ್ಞೂ ಸರಿ ಬಾ, ಉಣ್ಣಕ್ಕಿಡುವೆ.
ಅಲ್ಲ, ಈ ಲಕ್ಷ್ಮಿ ಗಂಡ ಮೂರೊತ್ತು ಪಾತಿ ಮನೇಲಿ ಏನು ಮಾಡ್ತಿರ್ತಾನಕ್ಕ? ನಾನು ಅದನ್ನೇ ಹೇಳ್ತೀನಮ್ಮ ಲಕ್ಷ್ಮಿಗೆ, ಕೇಳಕ್ಕೆ ಇಲ್ಲ. ಅಯ್ಯೋ ನನ್ನ ಗಂಡ ಹಂಗ, ನನ್ನ ಗಂಡ ಇಷ್ಟೊಳ್ಳೆಯವನು, ಹಂಗ ಹಿಂಗ ಅಂತಿರ್ತಾಳ ನೋಡು. ಮೂರೊತ್ತು ಇಲ್ಲೇ ನಿಂತಿರ್ತಾನ, ಏಳು ಏನು ಅಲ್ಲಿ ಕಿರ್ಕೊಂಡು ಸರ್ಸಾಡೋದು.
ನಮ್ಮ ಮಗ ಹೇಗಿದ್ದಾನೆ ಪತಿ?
ಅಯ್ಯೋ, ನಿಮ್ದಕ್ಕೆ ಮಗ ತುಂಬಾನೇ ಪ್ಯಾರ್ಗೆ ಇಷ್ಟಪಡ್ತಾನೆ ನಿಮ್ದಕ್ಕೆ ಅಂದರೆ. ನಾನು ಅದಕ್ಕೆ ಎಲ್ಲೂ ಹೊರಗಡೆ ಕರ್ಕೊಂಡೇ ಹೋಗಲ್ಲ. ಆತ ಎಲ್ಲಾದರೂ ನಿಮ್ಮನ್ನ ನೋಡ್ಬಿಟ್ರೆ ಹಪ್ಪ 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 ಅಂತ ಹೇಳಿ ಬಡ್ಕೊಂಡ್ಬಿಡ್ತಾನೆ. ಅದಕ್ಕೆ ನಾನು ನಮ್ದಕ್ಕೆ ಹೊರಗಡೆ ಎಲ್ಲೂ ಕರ್ಕೊಂಡೇ ಬರಲ್ಲ ಅವನ್ನ.
ಹ್ಞೂ, ಸ್ವಲ್ಪ ದಿನ ಗೊತ್ತಾಗೋವರೆಗೂ ಪಾತಿ, ಆಮೇಲೆ ಐತಿ ನೋಡು, ಇಡೀ ಮನೆ ಜಮೀನೆಲ್ಲ ನಿನಗೆ ಮಾಡಿಸ್ಕೊಡ್ತೀನಿ.
ಅಲ್ಲ ನೋಡ್ದ, ಮನೆ ಜಮೀನು ಎಲ್ಲ ಇವಳಿಗೆ ಮಾಡಿಸ್ಕೊಡ್ತಾನಂತೆ ಮತ್ತೆ ಲಕ್ಷ್ಮಿಗೆ. ಲೇ ಸುಧಾ, ಸುಮ್ಮನಿರೇ, ಅವಳ ವಿಚಾರ ನಂಗೆ ಯಾಕೆ? ನೋಡು, ನೆನ್ನೆ ಹೇಳಕ್ ಹೋಗಿದ್ಕೆ ನನಗೆ ಬಿಡದ್ಲು ಗೊತ್ತೇನಾ? ಸುಮ್ಮನೆ ಯಾಕ ನಾವು ಅವ್ರ ಮನೆ ವಿಚಾರ ನಮಗೆ, ಸುಮ್ಮನೆ ಇರು. ಒಂಥರ ಖುಷಿ ಇರುತ್ತೆ ಕಣಕ್ಕ ಹೋಗಿ ಗಂಟಾಗ ಕರ್ಕೊಂಬರೋದ್ರಲ್ಲಿ. ಬಾ ಹೋಗಿ ಬರೋಣ. ಹ್ಞೂ ಸರಿ ನಡಿಯಮ್ಮ, ನಾನು ಯಾಕೆ ಬೇಡ ಅನ್ಲಿ, ನಡಿ.
ಸರಿ ಚೂರಿದು ಚಿಕ್ಕ, ನಮ್ದಕ್ಕೆ ಒಳಗಡೆ ಹೋಗೋಣ ನಡೀರಿ.
ಹ್ಞೂ ಸರಿ ಬಾ ಪಾತಿ.
ಇವತ್ತೇನಪ್ಪ ಮಳೆ ಬರುವಂಗ ಮಾಡ್ ತುಂಬ್ಕೊಂಡೈತಿ, ಇವತ್ತು ಪಕ್ಕ ಮಳೆ ಬರುತ್ತ. ಆದರೂ ಎಷ್ಟು ಮಾಡ ಐತಿ, ಬೆಳಗ್ಗೆ ಹನಿ ಸುರಿಯಕತ್ತೈತಿ.
ಏನತ್ತೆ ಆಕಾಶ ನೋಡ್ಕೊಂಡು ಏನೋ ಯೋಚನೆ ಮಾಡಕತ್ತೀರಾ?
ಆ ನಿಮ್ಮ ಮಾವ ಆಕಾಶದಾಗ ಬರ್ತೀನಿ ಅಂದ, ಅದಕ್ಕೆ ನೋಡಕತ್ತಾನೆ ಬಂದ ಇಲ್ವಾ ಅಂತೇಳಿ.
ನೀವೇನತ್ತೆ ಮಾವ ಸತ್ತಿರೋರು ಹೆಂಗ್ ಬಂದ್ಬಿಡ್ತಾರ? ನೀವು ಭಾಳ ಚೆನ್ನಾಗಿ ಜೋಕ್ ಮಾಡ್ತೀರಾ ಬಿಡ್ರಿ.
ಮತ್ತೆ ಆಕಾಶದಾಗ ಇನ್ನೇನು ನೋಡ್ತಾರ, ಮಳೆ ಬರ್ತಾವ ಹಂಗ ಹಿಂಗ ಅಂತ ನೋಡ್ತಾರ, ಬಿಸ್ಲು ಹೆಂಗೈತಿ ಅಂತೇಳಿ. ಮತ್ತೆ ನೋಡಿ ನೋಡಿ ಕೇಳ್ತೀಯಲ್ಲ.
ಅಯ್ಯೋ ಅದನ್ನ ಹೇಳ್ಬೇಕಪ್ಪ, ಅದನ್ ಬಿಟ್ಟು ಈ ತರ ಬೋದ್ಬಿಟ್ರೆ ರೇಗ್ಬಿಟ್ರೆ ಯಾರೇನ್ ಅನ್ಕಂತಾರ?
ಸರಿ, ಏನು ಬಂದಿದ್ದು ಫಸ್ಟ್ ಹೇಳ.
ಅತ್ತೆ ನಾಳಿದ್ದು ಮೊಹರಂ ಹಬ್ಬ ಐತಲ್ಲ, ಹಬ್ಬಕ್ಕ ಹೋಗಿ ಸೀರೆ ತಕೊಂಬರ್ಲೇನ? ಕುಂಭ ಬರ್ಬೇಕಲ್ಲ ಹುಡುಗರಿಗೆಲ್ಲ, ಪೇರಳೆ ಹಬ್ಬಕ್ಕೆ ನಾಳೆ ಪಕ್ಕೀರಿಗೆಲ್ಲ ಹಾಕ್ತಾರ, ಎಲ್ಲರಿಗೂ ಬಟ್ಟೆ ತಗೊಂಬರ್ತೀನಿ.
ಓಹೋ, ಇದು ಸೀರೆಲ್ಲ ಉಟ್ಕೊಂಡು ಮಾಡ್ಬಿಟ್ರೆ ಬೇಡ ಅನ್ನತ್ತೇನೆ ಭಗವಂತ. ಇವಾಗ ಇವಾಗ ಕಲ್ತಿರೋದು ಹೊಸ ಬಟ್ಟೆ ಹೊಸ ಬಟ್ಟೆ ಹೊಸ ಬಟ್ಟೆ ಅಂತೇಳಿ. ಮೊದಲೆಲ್ಲ ನಾವೆಲ್ಲ ಹಂಗೆ ಇರ್ತಿದ್ವಪ್ಪ ನಮ್ಮ ಮಕ್ಳಿಗೆಲ್ಲ, ಏನು ಬೆಳ್ದಿಲ್ವೇನ? ನೀವೇ ಕಲಿಯೋದು ನೋಡ್ರಿ.
ಅದೇ ಕತೆ ಯಾವ್ದೊಂದಕ್ಕೂ ಹುರ್ಕಂತಿ ಬಿಡಿ. ಆಯ್ತು, ನಾ ಚೂರಿದು ಚೂರು ಚಿಕ್ಕನ್ ಜೊತೆನೆ ಕೇಳ್ತೀನಿ, ಅವರೇ ತಂದು ಕೊಡ್ತಾರೆ.
ಹ್ಞೂ, ನನ್ನ ಮಗ ಬಿಟ್ಟಿ ಬಿದ್ದಾನಲ್ಲ, ತಂದು ತಂದು ಹಾಕಿಸ್ಕ, ಏರಿಸ್ಕ ಬೇಸು. ಭಾಳ ಕಲ್ತ್ಬಿಟ್ಟು ಕಣೆ. ನಾನೇನಾರು ಅಂದ್ಬಿಟ್ರೆ ನನ್ನ ಮಗನ ಕೇಳೋದು.
ಇಂಥವೆಲ್ಲ ಭಾಳ ಮಾತಾಡಕ್ ಹೋಗ್ಬಿಡಿ ಅತ್ತೆ, ನನಗೂ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ. ಎಷ್ಟು ಅಂತ ಮಾತಾಡ್ತೀರಾ? ಹುಡುಗರಿಗೆ ಬಟ್ಟೆ ತರೋದು ತಪ್ಪು ಅಂದ್ರೆ?
ನಾನು ಹುಡುಗರಿಗೆ ಥರ ತಪ್ಪು ಅಂತ ಹೇಳಿಲ್ಲ, ನೀನು ಸೀರೆ ತಗೊಳ್ಳೋದು ತಪ್ಪು ಅಂತ ಹೇಳಿದ್ದು. ಪದೇ ಪದೇ ಹತ್ತತ್ತು ಸೀರೆ ಎಲ್ಲಿಂದ ತರೋದು? ಯಾವಾಗ ನೋಡಿದ್ರು ಇದೊಂದೇ ಸೀರೆ ಹಾಕೊಂಡಿರ್ತಿ, ಮಾತ್ರ ಬಿಬಿ ಇರಲ್ಲ ಬುಕ್ ಸೀರೆ ಅಂತೆ.
ಬೈರಿ ಅತ್ತೆ ಬೈರಿ, ಇನ್ನ ಚೆನ್ನಾಗೆ ಬೈರಿ. ಅದೆಷ್ಟು ಬೈಕೊಂತೀರಾ ಬೈಕೊಳ್ಳಿ, ಸುಮ್ಮನೆ ನಿಮ್ಗೆ ಬೈಯೋದೇ ಇಲ್ಲ ಕೆಲಸ.
ಓಹೋ, ಇದಕ್ಕೆ ಜಯಮ್ಮ ಸುಧನ್ ಕರ್ಕೊಂಬಂದ್ಬಿಟ್ಟಿಯ ನಮ್ಮನೆ ಹತ್ರಕ್ಕ? ನಿಮ್ಮ ಹತ್ರ ಒಂದು ವಿಚಾರ ಹೇಳ್ಬೇಕು, ಅದಕ್ಕೆ ಬಂದೀನಿ, ನನಗೇನು ಹುಚ್ಚಲ್ಲ ಬರಕ. ಓಹೋ, ಅಂತ ವಿಚಾರ ಏನಮ್ಮ? ಇದ್ಯಾಕೆ ಜಯಿ ಇವ್ರ ಮನೆ ಹತ್ರ ಬಂದು ನಿಂತೀಯ? ಏನೇ ಬಂದಿರೋದು ನಿನಗೆ? ಅಯ್ಯೋ ಅದೇ ನಾನೊಂದು ವಿಚಾರ ನೋಡಿದೆ, ನಾನು ಏನಾರು ಹೇಳಿದ್ದ ನೀ ಕೇಳ್ಕೊಂಬಿಟ್ರೆ ದಿಟಾಲುವೆ ಹೋಗಿ ನೀನೇ ಒತ್ತು ಕರ್ಕೊಂಬರ್ತೀಯ ಅವ್ರ ಮಗುನ. ಯಾರ ಮಗನೇ, ಏನು ವಿಚಾರನೇ? ಅಯ್ಯೋ ಆಂಟಿ, ಇವ್ರದ್ದು ಲಕ್ಷ್ಮೀ ತಕ್ಕನ ಗಂಡಿಲ್ಲ, ಅವ್ರ ಗಂಡ ಹುಡುಗಿ ಪಾತಿ ಇಲ್ಲ, ಪಾತಿನ ಇಟ್ಕೊಂಡವ್ರೆ ಅವ್ರ ಮನೆಗೆ. ಅವ್ರ ಗಂಡ ಹೆಂಡತಿ ಹೋಗಿದ್ನ ನಾನೇ, ಅವರುವೇ ಅವರು ಇವ್ರ ಗಂಡನವೇ ಆ ಹುಡುಗಿನವೇ ಒಳಕ್ಕೆ ಹೋಗಿದ್ನ ನಾನೇ ನೋಡಿ ಚಿಕನ್ ಸಾರು ಮಾಡೀನಿ ಬಪ್ಪ ಅಂತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಅವ್ರ ಮನೆ ವಿಚಾರಕ್ಕೆ ಹೋಗ್ಬೇಡ ಕಣೆ ಹೋಗ್ಬೇಡ ಕಣೆ ಅಂತ ಎಷ್ಟೇ ಬಡ್ಕೊಳ್ಳೋದು, ನೀನು ಅವ್ರ ಮನೆ ವಿಚಾರಕ್ಕೆ ಒಯ್ತಿಯಲ್ಲೇ, ನನ್ನ ಜೀವ ತಿನ್ನಕ್ಕೆ ಹುಟ್ಟುಬಿಟ್ಟಿದ್ಯಲ್ಲೇ ಜಯಮ್ಮ. ಅಯ್ಯೋ ಅತ್ತೆ, ನಾನು ಹೇಳ್ತಿರ ಸುಳ್ಳಾದ್ರ ನನ್ನ ಜೊತೆ ಬಾ ಬೇಕಾರ ನೋಡುವಂತೆ. ನೀನು ಯಾಕೆ ನನ್ನ ಮೇಲೆ ರೇಗ್ತಿ? ಬೇಕಾರೆ ಬಂದು ನೋಡ್ಬೇಕು.
ಏನೇ ಏನೇ ನೋಡೋದು? ನನ್ನ ಗಂಡನ ಬಗ್ಗೆ ಇಲ್ದರದಲ್ಲ ದಿನ ಒಂದೊಂದು ಹೇಳ್ತೀಯ ಬಂದು ಬಂದು. ವೈಖರಿ ಸೊದ್ದ ಅಂದ್ರೆ ನೀವು ಮತ್ತೆ ಮನೆ ಬಾಗ್ಲಲ್ಲಿ ಹೋಗಿ ಬಿದ್ಬಿಡ್ಬೇಕು ನೀನು. ಏನೇ ಮಾತಾಡೋದು ನೀನು?
ಲೇ ಲಕ್ಷ್ಮಿ, ನಾನು ಹೇಳ್ತಿರೋದು ದಿಟ್ಟ ಕಣೆ, ಬೇಕಾರೆ ನನ್ನ ಜೊತೆ ಬಾ, ಬೇಕಾರೆ ಕರ್ಕೊಂಡು ಹೋಗ್ತೀನಿ ಬಾರೇ ನೋಡುವಂತೆ ಬೇಕಾರೆ.
ಏನೇ ನೋಡೋದು ಏನ್ ನೋಡೋದು? ದಿನ ಒಂದೊಂದು ಅಪರಾಧ ನನ್ನ ಗಂಡನ ಮೇಲೆ ಯಾರೇ ಒಪ್ಕೊಂಡ್ಬಿಡ್ತಾರೆ? ಹಾ, ಈಗ ನಿನ್ ಗಂಡ ತಪ್ಪು ಮಾಡ್ತಾನೆ, ಅಕಸ್ಮಾತ್ ನನ್ನ ಗಂಡ ಜಾಗದಲ್ಲಿ ನಿನ್ ಗಂಡ ಇದ್ಬಿಟ್ರೆ ಒಪ್ಕೊಂಡ್ಬಿಡ್ತೀಯ ನೀನು?
ಒಪ್ಕೊಳ್ಳೋದ ಮೆಟ್ಟರಿ ಮಟ್ಕ ಹೊಡಿಯೋದ ನನ್ನ ಮಗಂಗ, ನನ್ನ ಗಂಡ ಏನಾರು ಇಂಥ ಕೆಲಸ ಮಾಡೋಣ ಅಂದ್ರ ಬೇಕಾರೆ ಬಾರೇ ತೋರಿಸ್ತೀನಿ ನೋಡುವಂತೆ. ಅದನ್ಬಿಟ್ಟು ನನ್ನ ಮೇಲೆ ಯಾಕೆ ರೇಗ್ತೀನಿ ನೀನು?
ಹ್ಞೂ ಬರ್ತೀನಿ ಕಣೆ, ಬರ್ದಂತಿರಕ್ಕಿಲ್ಲ. ನೀನ್ ನನ್ನ ಗಂಡನ ಮ್ಯಾಗ ಇಷ್ಟು ಅಪರಾಧ ಹೊರಿಸ್ತಿದ್ಯಾ ಅನ್ನೋಕೆ ಬರ್ದಂತಿರ್ತೀನ? ನಡಿ, ಅದೇನು ಎಲ್ಲಿ ತೋರಿಸ್ತಿ ಏನ್ ತೋರಿಸ್ತಿ ನಡಿ ನೋಡಮ್ಮ.
ಹ್ಞೂ ಸರಿ, ಬೇಕಾರೆ ಬಾ, ನಿನಗೆ ಗೊತ್ತಾಗುತ್ತೆ. ಆವಾಗಲೇ ನಿನ್ನ ಗಂಡಂಗೆ ಮೆಟ್ಟರಿ ಮಟ್ ಕುಡಿತೀಯ ನೀನು.
ಹ್ಞೂ, ನಾನು ನನ್ನ ಗಂಡ ಹೊಡಿತೀನ ನಿನ್ ಹೊಡಿತೀನ ಮೆಟ್ಟರಿ ಮಟ್ಕ ನೋಡೋಕಂತೆ ನಡಿ, ಅದೇನು ನಡಿ ನೋಡಮ್ಮ.
ಜಯಮ್ಮ, ಅಕಸ್ಮಾತ್ ಏನಾರು ಸುಳ್ಳಾಗಿರ್ಬೇಕಲ್ಲ, ನಿನ್ನನ್ನು ಮಾತ್ರ ನಾನು ಕತ್ತರಿಸೇ ಹಾಕ್ಬಿಡ್ತೀನಿ ಕಣೇ. ಸೊಸೆ ನಂಗೆ ಬೇಕೇ ಆಗಿಲ್ಲ ಅಂತೇಳಿ ನೋಡು ಬೇಸ್ ಹೇಳಕತ್ತಾನೆ. ಅಯ್ಯೋ ರತ್ನಕಯ್ಯ, ನಾನಂತೂ ದಿಟಾಲು ನೋಡೀನಿ. ಅದು ಚೂರು ಚಿಕ್ಕವ್ರ ಜೊತೆನೇ ಹೋಗಿದ್ದವಳು, ನಾನೇ ಕಣ್ಣಾರ ನೋಡಿದ್ದೀನಿ. ಚೂರು ಚಿಕ್ಕಣ ಭಾಳ ಇದ್ದಾಗ್ಬಿಟ್ಟವನೆ, ಪಳಬಿದ್ಬಿಟ್ಟವನೆ ಊರಾಗ. ಅವಳಂತೂ ಏನು ಕಿಸ್ಕೊಂಡು ಕರ್ಕೊಂತಾಳೆ ಒಳಗಡೆ. ಅಯ್ಯೋ ಬನ್ನಿರಿ, ನಮ್ಮ ಮಗು ಹಾಗಲ್ತಿದೆ ಹೀಗಲ್ತಿದೆ ಹಂಗ ಹಿಂಗ ಅಂತೇಳಿ ಕರ್ಕೊಂತಾಳೆ. ನಡೀರಿ ಬೇಕಾದ್ರೆ ತೋರಿಸ್ತೀನಿ. ಹ್ಞೂ ಹೋಗುಮ್ಮ, ಅಕಸ್ಮಾತ್ ಇಲ್ಲದೆ ಹೋಗ್ಬೇಕಲ್ಲ, ಆಮೇಲೆ ಐತಿ ನೋಡು. ಅಯ್ಯೋ ಅತ್ತೆ, ನಾನು ಹೇಳ್ತಿರೋ ದಿಟ ಐತೆ, ಬೇಕಾದ್ರೆ ಬಂದು ನೋಡಿ ಮೊದಲು. ನೋಡ್ದಂಗೆ ಏನು ಹೇಳಕ್ಕೆ ಹೋಗ್ಬೇಡಿ. ಈ ಜಯಮ್ಮನ್ ಇವರು ಲಕ್ಷ್ಮಿ ಗಂಡ ಹೆಂಗೆ ಮಾಡಕತ್ತಾನೆ ಏನು ಎತ್ತ ಅಂತೇಳಿ ನೀವೇ ಬಂದು ನೋಡಿ, ಆಮೇಲೆ ನಿಮಗೆ ಅರ್ಥ ಆಗುತ್ತೆ.
ಹ್ಞೂ ಕಣೆ, ಹ್ಞೂ ಬಂದು ನೋಡ್ತೀವಿ. ಅಕಸ್ಮಾತ್ ಏನಾರು ಇಲ್ಲದೆ ಹೋಗ್ಬೇಕಲ್ಲ, ಅವಾಗ ತಾನೇ ಇರೋದು ನಿನಗೆ. ನಿನ್ನ ತಿಥಿನೇ ಕಾಣಿಸ್ಬಿಡೋದು ನಾನು. ಅಯ್ಯೋ ಚಿಕ್ಕತ್ತೆ, ಅಕಸ್ಮಾತ್ ನಿಮ್ಮ ಮಗ ಇಲ್ಲ ಅಂದಾಗ ನನಗೆ ಮೆಟ್ಟರಿ ಮಟ್ಟ ಕೊಡಿಯಾರಂತೆ, ನಡೀರ್ಬೇಕಾರೆ ನೋಡೋಣ. ಹ್ಞೂ ಸರಿ, ನಡಿ ನಡಿ. ಬಾರೆ ಸುದ್ದ ಹೋಗೋಣ. ಅದೇನು ಇರಲಿ ಇಲ್ಲದೆ ಹೋಲಿ, ಅವಾಗ ತಾನೇ ಇವಳಿಗಿರೋದು. ಬಾ, ನಿನಗೂ ಅವಳಿಗೆ ಇಬ್ರಿಗೂ ಐತಿ. ಇಬ್ರು ಬಂದು ಹೇಳ್ತೀರಲ್ಲ ಒಬ್ರ ಮನೆ ವಿಚಾರನ, ಬಾ ಐತಿ. ಏ ನಾವ್ಯಾಕೆ ಎದ್ರಕೋಬೇಕು ಆಂಟಿ, ನಡೀರಿ ಬೇಕಾದ್ರೆ ನೋಡೋಣಂತೆ. ಹ್ಞೂ ನೋಡೋಣ ನೋಡೋಣ ಬಾ, ಇಲ್ಲದೆ ಇದ್ದಾಗ ತಾನೇ ಇಬ್ರಿಗೂ ಮೆಟ್ಟರಿ ಮೆಟ್ಟು ಕುಡಿಯೋದು, ಬಾ. ನಡಿಯೇ ಸುಧಾ, ಇವತ್ತೆರಡರ ನನ್ನ ತೀರ್ಮಾನ ಆಗಲೇ ಹೋಲಿ. ಲಕ್ಷ್ಮಿಗೆ ಇವತ್ತು ನಿಜ ಅಂಶ ಎಲ್ಲ ಗೊತ್ತಾಗುತ್ತೆ, ನಡಿ.
ಆಹಾ, ಚಿಕನ್ ಸಾರು ಎಷ್ಟು ಚೆನ್ನಾಗಿತ್ತು ಪಾತಿ, ಭಾಳ ಚೆನ್ನಾಗಿ ಮಾಡಿದ್ಯಾ ಕಣೇ.
ಅಯ್ಯೋ ಚೂರಿದು ಚಿಕ್ಕ, ನಿಮ್ದಕ್ಕೆ ಇವತ್ತು ಮುಂದೆ ಬಾಗ್ಲಿಂದ ಹೋಗ್ಬೇಡಿ, ಹಿಂದೆ ಬಾಗ್ಲಿಂದ ಹೋಗಿ. ಅಕಸ್ಮಾತ್ ಯಾರಾದರೂ ನೋಡಿದ್ರೆ ಏನು ಅನ್ಕೊಂತಾರೆ.
ಹ್ಞೂ ಪಾತಿ, ನೀನು ಹೇಳೋದು ದಿಟ ಐತಿ, ನಾನು ಹಿಂದೆ ಬಾಗ್ಲಿಂದ ಹೋಯ್ತೀನಿ ತಗ.
ಆ ಚೂರಿದು ಚಿಕ್ಕ, ಹಿಂದೆ ಬಾಗ್ಲಿಂದನೇ ಹೋಗಿ, ಮುಂದೆ ಬಾಗ್ಲಿಂದ ಬೇಡ. ನಮ್ದಕ್ಕೆ ಆಮೇಲೆ ಯಾರಾದರೂ ನೋಡ್ಬಿಟ್ರೆ ಆಮೇಲೆ ಅಮ್ಮದು ಹೇಳಿದ್ದಾರೆ ಮುಂದೆ ಬಾಗ್ಲಿಂದ ಬಂದ್ರೂ ಹಿಂದೆ ಬಾಗ್ಲಿಂದ ಕಳಿಸ್ಬಿಡು ಅಂತ ಹೇಳಿ, ಹಿಂದೆ ಬಾಗ್ಲಿಂದ ಹೋಗ್ಬಿಡಿ.
ಹ್ಞೂ ಸರಿ ಕಣೆ ಪಾತಿ, ನಾನು ಹೋಗಿ ಬರ್ತೀನಿ, ಹುಷಾರೇನಾ?
ಹ್ಞೂ ಸರಿದು ಚೂರಿದು ಚಿಕ್ಕ, ಬೇಗ ಹೋಗಿ ಬೇಗ ಬನ್ನಿ.
ಪಾತಿ ಪಾತಿ ಬಾಯ್.
ಬಾಯ್. ಸಂಜೆ ಗೋಬಿ ತಿನ್ನಕ್ಕೋಗೋಣ, ಬೇಗ ಬನ್ನಿ ಚೂರಿದು ಚಿಕ್ಕ.
ಹ್ಞೂ ಬರ್ತೀನಿ ಬರ್ತೀನಿ, ಹುಷಾರು.
ಹಾಂ ಸರಿ ಚೂರಿದು ಚಿಕ್ಕ, ಬೇಗ ಹೋಗಿ, ನಮ್ದಕ್ಕೆ ಆಮೇಲೆ ಬರ್ತೀನಿ. ಹಾಂ ನಮ್ದಕ್ಕೆ ಪಾಪುಗೆಲ್ಲ ರೆಡಿ ಮಾಡಿ ನಮ್ದಕ್ಕೆ ಆಮೇಲೆ ಬರ್ತೀನಿ.
ಹ್ಞೂ ಬಾಯ್ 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 ಪತಿ.
ಬಾಯ್ ಚಿಕ್ಕು.
ಆಹಾ, ನನ್ನ ಹೆಂಡ್ರು ಇಷ್ಟು ಚೆನ್ನಾಗಿ ಚಿಕನ್ ಸಾರು ಮಾಡೋಕ್ಕಲ್ಲ, ಅಷ್ಟು ಚೆನ್ನಾಗಿ ಮಾಡಕ್ತಾಳೆ ನಮ್ಮ ಪಾತಿ.
ಅಯ್ಯೋ ರೆಡ್ಡಿದು ಅಣ್ಣ, ನಿಮ್ದಕ್ಕೆ ಏನು ನಮ್ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ ಇವತ್ತು?
ನೀನ್ಯಾಕಮ್ಮ ನನ್ನನ್ನು ನೋಡಿ ಏನೋ ಗಾಬರಿ ಆದವ್ರ ಥರ ಇದೆಯಾ? ಯಾಕೆ ಏನಾಯ್ತು? ಯಾರು ಬಂದಿದ್ರಾ? ಏನೋ ಕದ್ದಿರೋರ್ ಥರ ಈ ಥರ ಗಾಬರಿ ಆಗಿದೆಯಲ್ಲ, ಏನಾಯ್ತಮ್ಮ?
ಅಯ್ಯೋ ಅಣ್ಣ, ನಿಮ್ದಕ್ಕೆ ಈ ಥರ ಫಾಸ್ಟಾಗಿ ಬಂದ್ಬಿಟ್ರೆ ನಮ್ದಕ್ಕೆ ಹೆಂಗನ್ಸುತ್ತೆ ಹೇಳಿ? ನಮ್ದಕ್ಕೆ ಮನೇಲಿ ಯಾರೂ ಇಲ್ಲದೆ ಇದ್ದಾಗ ನಿಮ್ದಕ್ಕೆ ಈ ಥರ ಬಂದರೆ ನಮ್ದಕ್ಕೆ ಭಯ ಆಗಲ್ಲ?
ಅಯ್ಯೋ ಪಾತಿ ಪಾತಿ, ನನಗಂತೂ ನಿಮ್ಗೆ ನೋಡಿದ್ರೆ ತುಂಬ ನಗು ಬರುತ್ತೆ ತಗೊಳ್ಳಿ. ಆದರೂ ಯಾವ ಥರ ಕಾಮಿಡಿ ಮಾಡ್ಕೊತೀರಾ ನೋಡಿ, ನೋಡಿದ್ರಂತೆ ಭಯ ಪಟ್ಕೊಂಡ್ಬಿಟ್ರಂತೆ. ಅಯ್ಯೋ.
ಹ್ಞೂ ಅಣ್ಣ, ನಿಮ್ದಕ್ಕೆ ಈ ಥರ ಬಂದರೆ ನಮ್ದಕ್ಕೆ ತುಂಬ ಭಯ ಆಗ್ಬಿಡ್ತು, ಅದಕ್ಕೆ ನಾನು ಈ ಥರ ನಿಂತ್ಕೊಂಡ್ಬಿಟ್ಟೆ ಗೊತ್ತಾ. ಅಯ್ಯೋ ನನಗಂತೂ ಫುಲ್ ದಿಗ್ಲಾಗ್ಬಿಡ್ತೆ ಗೊತ್ತಾ.
ನಿಮ್ಮ ಅಮ್ಮ ಎಲ್ಲೋದ್ರಮ್ಮ? ಸ್ವಲ್ಪ ಇದ್ರದ್ದು ಕೂಲಿದು ರೊಕ್ಕ ಕೊಡ್ಬೇಕಿತ್ತಾ, ಅವರು ನಮ್ಮ ಹೊಲಕ್ಕ ಕೂಲಿಗೆ ಬಂದಿದ್ರ, ಅದಕ್ಕೆ ಬಂದೆನಮ್ಮ.
ಓ ಹೌದಾ ಅಣ್ಣ, ಆ ಥರ ಇದ್ರೆ ಇರಿ ಹೋಗ್ತೀನಿ, ನಮ್ಮಮ್ಮ ಒಳಗಡೆ ಇದ್ದಾರೆ, ಕರ್ಕೊಂಬರ್ತೀನಿ ರೀ. ಅಯ್ಯೋ ಕಾಲ್ ಜಾರ್ತಿದೆ ಅಮ್ಮ. ಅಯ್ಯೋ ಅಯ್ಯೋ ಅಣ್ಣ, ನಿಮ್ದಕ್ಕೆ ನಮ್ದಕ್ಕೆ ಕೈ ಹಿಡ್ಕೊಂಡು ತುಂಬಾನೇ ಹೆಲ್ಪ್ ಮಾಡಿದ್ರೆ ನೋಡಿ, ಇಲ್ಲ ಅಂದಿದ್ರೆ ನಾನು ಬಿದ್ದೇ ಹೋಗ್ತಿದ್ದೆ. ಅಯ್ಯೋ ಬಿಡಿದು ರೆಡ್ಡಿ ಅವರೇ, ನಮ್ದಕ್ಕೆ ಚಕಗುಳ್ಳಿ ಕೊಟ್ಟಂಗೆ ಆಗುತ್ತೆ ನಿಮ್ದಕ್ಕೆ ಈ ಥರ ಕೈ ಹಿಡ್ಕೊಂಡಿದ್ರೆ ಬಿಡಿ.
ಅಯ್ಯೋ, ನನ್ನ ನಿನ್ನ ಮಧ್ಯೆ ಏನಿದೆ ಬಿಡಮ್ಮ, ಎಲ್ಲ ಕಾಮನ್ ಇದೆ.
ಇದೇನೆ ಜಯಮಕ್ಕ, ನಾವು ಚೂರಿ ಅಣ್ಣನ ಸಿಗಾಕಸಕ್ ಬಂದು ನಿನ್ ಗಂಡನೇ ತಗ್ಲ ಕಣ್ಣಲ್ಲೇ. ಅಯ್ಯೋ ಜಯಮ್ಮಕ್ಕ, ನಿನ್ ಗಂಡ ಭಾಳ ಕೆಟ್ಟಬಿಟ್ಟವನೇ ಕಣೇ.
ಅಯ್ಯೋ ಬಿಡಿಯಪ್ಪ, ನಮ್ಮಮ್ಮ ಕರ್ಕೊಂಬರ್ತೀನಿ, ರೊಕ್ಕ ಕೊಡೋರಂತೆ ಬಿಡಿ. ನೀವೇ ನಿಂಗೆ ಹಿಡ್ಕೊಂಡಿದ್ದೀರಾ, ನಾನು ನಿಂತ್ಕೊಂಡು ಸ್ಟಡಿಯಾಗಿ ಬಿಡಿ.
ಅಯ್ಯೋ ನಿಂತ್ಕೊಳ್ಳಮ್ಮ, ತಗೋ ಇವು ಬಿಡ್ತೀನಿ ನೋಡು. ಅಮ್ಮ, ಚಿಕ್ಕಮ್ಮ, ನೀವೆಲ್ಲ ಇಲ್ಲಿಗೆ ಯಾಕೆ ಬಂದ್ರಿ?
ಅಯ್ಯೋ ಅಯ್ಯೋ ಅಯ್ಯೋ, ಆ ಚೂರಿ ಚಿಕ್ಕವನೇ ಅಂತ ಬಂದಲ್ಲಪ್ಪೋ, ನೀನೇ ಇವ್ರ ಮನೆಯಾಗ ಇಂಥ ಕೆಲಸ ಮಾಡ್ತಿದ್ಯಾ, ನನ್ನ ಮಕ್ಳು ಕನ್ಯೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣಯ್ಯೋ. ಅಯ್ಯೋ ಮನೆಯಾಳ್ ನನ್ನ ಮಗನೇ, ನಾನೇನೆಲ್ಲ ಕಮ್ಮಿ ಮಾಡಿದ್ದಿ, ನಾನೇನು ಕಮ್ಮಿ ಮಾಡಿದ್ದಿ ನಿಂಗೆ? ವಾ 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 ರೆಡಿ, ಈ ಥರ ಮಾಡ್ತೀಯ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಣೋ. ನಾನು ಆ ಚೂರು ಚಿಕ್ಕವನೇ ಅನ್ಕೊಂಬಂದಲ್ಲೋ, ನನಗಿಂತ ಅನ್ಯಾಯ ಮಾಡ್ಬಿಟ್ಟಲ್ಲೋ ನನ್ನ ಸೊಸೆಗೂ ನನಗೂ ರೆಡ್ಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಭಾಗ ಇನ್ನೂ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.